ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button ಅಂತಲ್ಲಿ ಪ್ರೆಸ್ ಮಾಡಿ. ಈ ಕಡೆ ಭೂಮಿ ಆ ಕಡೆ ಈ ಕಡೆ ತಿರುಗ್ತಾ ಬೆಡ್ರೂಮ್ನಲ್ಲಿ, ಅಯ್ಯೋ ದೇವ್ರೆ, ಮನಸ್ವಿನಿನೋ ಅಲ್ವೋ ಅನ್ನೋಂಥ ನಿಜಾಂಶ ಆದಷ್ಟು ಬೇಗನೆ ಪತ್ತೆ ಆಗ್ಲಪ್ಪ. ಅವಳು ಸುಳ್ಳು ಮನಸ್ವಿನಿನೋ ಇಲ್ಲ ಸತ್ಯವಾಗ್ಲೂ ಅವಳೇನೋ ಅನ್ನೋದು ಬೇಗನೆ ಬಹಿರಂಗ ಆಗ್ಬಿಟ್ರು ಸಾಕು ಅಂತ ಹೇಳಿ ಜೋರಾಗಿ ಅನ್ಕೊಳ್ತಾ ಇರ್ತಾಳೆ. ಸಡನ್ ಅಂತ ಇಲ್ಲಿ ಅಂಜು ಬಂದ್ಬಿಡ್ತಾಳೆ, ಕುಡ್ದು ಬಿಟ್ಟಿರ್ತಾಳೆ. ಕುಡ್ದು ಮತ್ತಿನಲ್ಲಿ ಬಂದವಳೆ, ಲೇ ಗೂಸ್ಲು, ಏನಂತ ತಿಳ್ಕೊಂಡಿದೀಯಾ? ಅವಳು ಮನಸ್ವಿನಿ ಅಲ್ವೇ ಅಲ್ಲ, ಅವಳು ಅವಳು ಅಶ್ವಿನಿನೇ. ಅದೇ ಹೇಳ್ತೀಯಾ? ಹೌದು, ನಂಗೆಲ್ಲ ಗೊತ್ತು, ಅವಳು ಮನಸ್ವಿನಿ ಅಲ್ಲ, ಮನಸ್ವಿನಿ ಅಂತ ಹೇಳಿ ನಾಟಕ ಮಾಡಿಸ್ತಿರೋದಷ್ಟೇ. ಅಂದ್ರೆ ನಿಜವಾದ ಮನಸ್ವಿನಿ ಯಾರು? ಗುಸ್ಲು, ನನಗ್ ಗೊತ್ತು ಯಾರು ಮನಸ್ವಿನಿ ನಿಜವಾದವಳು ಅಂತ, ಅದು ನೀನೇ. ಹಿಂದ್ಗಡೆ ಅಜಿತ್ ನಿಂತಿರ್ತಾನೆ, ಹಿಂದ್ಗಡೆ ದೇವ್ಯಾನಿ ಕೂಡ ನಿಂತಿರ್ತಾಳೆ. ಇವಳು ಹಿಂಗ್ ಮಾತಾಡ್ತಾಳೆ ಅನ್ನೋದು ಅವಳಿಗೆ ಖಂಡಿತ ಗೊತ್ತಿಲ್ಲ. ದೇವ್ಯಾನಿಗೆ ಶಾಕ್ ಆಗ್ಬಿಡ್ತಾಳೆ. ಅಜಿತ್ ಅಂತುವೆ ತಂಡ ಹೊಡೆದೋಯ್ತಾನೆ. ಸತ್ಯವಾಗ್ಲೂ ಭೂಮಿನೇ ಮನಸ್ವಿನಿನ ಅಂತ ಕೇಳಿ ಆಶ್ಚರ್ಯ ಆಗ್ಬಿಡ್ತದೆ. ದೇವ್ಯಾನಿ ಏನಪ್ಪ ಮಾಡೋದು, ಎಲ್ಲ ನಿಜಾಂಶ ಬಾಯ್ ಬಿಟ್ಬಿಟ್ಲಲ್ಲ ಇವಳು ಅಂತ ಹೇಳಿ ನಡ್ಗೋದು ಒಂದಲ್ಲ, ಏನ್ ಮಾಡೋದು, ಭೂಮಿ ಬಾಯ್ ಬಿಟ್ಟಂಗ ಆಗ್ತದೆ ಅವಳಿಗೆ. ಯಾಕೆಂದ್ರೆ ಆಗ ತಾನೇ ಅಜಿತ್ ಹಿಂದಿನ ದಿನ ಅವ್ರ ಅಜ್ಜಿನ ಅವ್ರ ಅಮ್ಮನ ಒಪ್ಸಿ ಇವನು ಶ್ರವಣನ್ನ ಏನಾದ್ರೂ ಮಾಡಿ ಅವ್ರ ಮನಸ್ವಿನಿ ಕಾಣ್ದಾಗೆ ಬ್ಲಡ್ ಸ್ಯಾಂಪಲ್ ತಗೊಳ್ಳಿ ಅಂತ ಹೇಳಿ ಎಲ್ಲ ಸಿದ್ಧ ಮಾಡಿರ್ತಾನೆ. ಅದ್ರಂತೆ ಅವ್ರ ಮಾತಿಗೆ ಒಪ್ಪಿ ಶ್ರವಣ ದೇವಸ್ಥಾನಕ್ಕೆ ಬಂದು ಬ್ಲಡ್ ಸ್ಯಾಂಪಲ್ ತಗೊಳಕ್ಕೂ ಕೂಡ ಒಪ್ಪಿರ್ತಾನೆ. ಒಪ್ಪಿ ಇಲ್ಲಿ ಅವಳು ಅಶ್ವಿನಿನ ಮಾತಾಡಿಸ್ತಾ ಇರ್ತಾನೆ. ಹೇಗೆ ಇವಳು ಕೈಯೋದು ಅಂತ ಹೇಳಿ ಅಷ್ಟರಲ್ಲಿ ಇವಳು ಆಸ್ತಿ ಹೋಗುತ್ತಲ್ಲ ಅಂತ ಹೇಳಿ ಅಶ್ವಿನಿ ಮನೆಗೆ ಹೋಗೋಕೆ ಅವಳು ಕೂಡ ಹೋಗ್ತಾಳೆ. ಇದ್ರ ನಡುವೆ ಒಂಥರ ಕಾಕತಾಳೀಯ ಅನ್ನೋ ರೀತಿನಲ್ಲಿ ಎಲ್ಲ ತಂತಾನಾಗಿ ತಂತಾನಾಗಿ ಸರಾಗವಾಗಿ ನಡೀತಾ ಹೋಗ್ತದೆ. ಇವನು ಅಪ್ಕೊಂಡು ಮುದ್ದಾಡ್ತಾನೆ ಭೂಮಿನ. ಅಜಿತ ಸುದ್ದಿ ಕೇಳಿದ ತಕ್ಷಣ ಸತ್ಯಣ್ಣ ಸತ್ಯಣ್ಣ ಸತ್ಯಣ್ಣ, ಶ್ರಾವಣ್ ಮಾಮ ಒಪ್ಪಿಟ್ರಂತೆ ಒಪ್ಪಿಟ್ರಂತೆ ಅಂತ ಕುಣಿದಾಡ್ತಾನೆ ಮಗು ರೀತಿನಲ್ಲಿ. ಇಲ್ಲಿ ಭೂಮಿ ಬೆಡ್ರೂಮ್ ಅಲ್ಲಿ ಕೂತಿರ್ತಾಳೆ, ಮೇಲ್ ಪಾಲಿಶ್ ಹತ್ತ ಕೂತಿರ್ತಾಳೆ ಬೆಡ್ ಮೇಲೆ. ಅಜಿತ್ ಬಂದವನು, ಲೇ ಮೆಂಟ್ಲು, ಕಾಲ್ ತೊಳೆದಿಲ್ಲ ಏನಿಲ್ಲ, ಗಲೀಸ್ ಕಾಲಲ್ಲಿ ಬಿಳಿಯ ಬೆಡ್ ಮೇಲೆ ಕೂತಿದ್ಯಲ್ಲ, ಎಷ್ಟು ಧೈರ್ಯ ನಿನ್ಗೆ? ನಾನ್ ಕೂರೋದೆ, ನಾನು ನನಗೆ ಅಧಿಕಾರ ಇದೆ, ನಾನು ಯಾಕೆ ಅಂದ್ರೆ ನಿಮ್ಮ ಹೆಂಡ್ತಿ ನಾನು. ಏನ್ ಮಾತಾಡ್ತಾ ಇದೀಯ ಮೆಂಟ್ಲು? ಹೌದು ಮತ್ತೆ, ನಾನ್ ನಿಮ್ಮ ಹೆಂಡ್ತಿ, ನಾನು ನಿನಗಿಂತ ಮೊದಲು ಬಂದವನು, ನಾನು ಈ ಮನೆ ಮಗ, ನೀನ್ ಈ ಮನೆ ಮಗ ಆದ್ರೆ ನಾನು ಈ ಮನೆ ಸೊಸೆ. ನಿಮ್ಗೆ ಎಷ್ಟು ಪಾಲ್ ಇದೆಯೋ ನನಗೂ ಅಷ್ಟೇ ಪಾಲಿದೆ. ಏ ಮೆಂಟ್ಲು, ಏನ್ ಮಾತಾಡ್ತಾ ಇದೀಯಾ? ಹೌದು ಸಾಹೇಬ್ರೆ, ಇಲ್ಲಿವರೆಗೂ ಎಲ್ಲಾದ್ರೂ ಹೋಗ್ಲಿ ಅಂತ ಹೇಳಿ ನಿಮ್ಮನ್ ಬೆಡ್ ಮೇಲೆ ಒಬ್ರನ್ನೇ ಮಲ್ಗಾಕ್ ಬಿಡ್ತಿದ್ದೆ, ಆದ್ರೆ ಇನ್ನ ಆಗ್ ಮಾಡಲ್ಲ. ಬೆಡ್ ಮೇಲೆ ನನಗೂ ಅರ್ಧ ಭಾಗ ಪಾಲಿದೆ, ನಾನು ಕೂಡ ನಿಮ್ ಜೊತೆನೆ ಅದೇ ಬ್ಲಾಂಕೆಟ್ ಹೊತ್ಕೊಂಡು ಮಲ್ಕೋತೀನಿ.
ಅಜಿತಿಗೆ ಆಶ್ಚರ್ಯ ಆಯ್ತು. ಇಲ್ಲ ಇಲ್ಲ ಇಲ್ಲ, ಏನ್ ಮಾತಾಡ್ತಾ ಇದೀಯಾ? ಹೌದು ಸಾಹೇಬ್ರೆ, ನಿಜಾನೇ ಮಾತಾಡ್ತಾ ಇರೋದು ನಾನು ಅಂತ ಹೇಳಿ ಭೂಮಿ ಹೇಳ್ತಾಳೆ. ಮತ್ತೆ ಭೂಮಿ ಮುಂದುವರಿಸ್ತಾಳೆ. ನೋಡಿ, ಈ ಬೆಡ್ ಅಲ್ಲಿ ಅರ್ಧ ಭಾಗ, ಎಲ್ಲದ್ರಲ್ಲೂ ನೀವು ಹಾಕಿದ್ರಲ್ಲ ಟಿ ಶರ್ಟು, ಅದ್ರಲ್ಲೂ ಅರ್ಧ ಭಾಗ ನಂದು. ಓ ಹೌದಾ, ಸರಿ ಹಾಗಾದ್ರೆ ಮಲಗು ಮಲಗು. ಭೂಮಿ ಹೇಳ್ತಾಳೆ. ಅಷ್ಟೇ ಅಲ್ಲ, ಇವತ್ತಿನಿಂದ ಬೆಡ್ ಮೇಲೆ ಮಲಗೋದು ನಾನು, ನೀವು ನೋಡೋಣ, ನಿಮ್ಗೆ ಅಷ್ಟು ಧೈರ್ಯ ಇದ್ರೆ ನಿಜಕ್ಕೂ ನೋಡೋಣ, ಚಾಪೆ ಮೇಲೆ ಮಲಗ್ ನೋಡಿ ನೋಡೋಣ. ಅಜಿತ್ ಹೇಳ್ತಾನೆ, ಆಯ್ತು ನಿನ್ ಬೆಡ್ ನನಗೆ ಓಕೆ, ನಾನು ಕೆಳಗಡೆ ಚಾಪೆ ಮೇಲೆ ಮಲಗ್ ನೋಡ್ತೀನಿ ನೋಡಿ ಇವಾಗ. ಆಯ್ತು ಮಲ್ಕೊಳ್ಳಿ, ನೋಡ್ತೀನಿ ನಾನು. ಮಲ್ಕೋತಾನೆ ಚಾಪೆ ಮೇಲೆ. ಭೂಮಿ ಬೆಡ್ ಮೇಲೆ ಮಲ್ಕೋತಾಳೆ. ಭೂಮಿಗೆ ಬೆಡ್ ಮೇಲೆ ಮಲಗಕ್ಕಾಗಲ್ಲ, ಅಜಿತನಿಗೆ ಚಾಪೆ ಮೇಲೆ ಮಲಗಕ್ಕಾಗಲ್ಲ. ಇಬ್ರು ಒದ್ದಾಡ್ತಾರೆ, ಇಬ್ರು ಪರಸ್ಪರ ಒಬ್ರಿಗೊಬ್ರು ಸಾರಿ ಕೇಳ್ಬಿಟ್ಟತ್ಲಾಗೆ ಈ ಸಮಸ್ಯೆಯಿಂದ ಹೊರ್ಬಂದ್ ಬೇಡಪ್ಪ ಅಂತ ಹೇಳಿ ಯೋಚನೆ ಮಾಡಿ ದಡಕ್ಕಂತ ಇಬ್ರು ಕೂತ್ಕೊಳ್ತಾರೆ. ಒಂದೇ ಸಾರಿನಲ್ಲಿ ಇಬ್ರು ಕೂಡ ಸಾರಿ ಭೂಮಿ, ಸಾರಿ ಸಾಹೇಬ್ರೆ ಅಂತೇಳಿ ಇಬ್ರು ಒಂದೇ ಸಾರಿ ಸಾರಿ ಕೇಳ್ತಾರೆ. ಭೂಮಿ ಹೇಳ್ತಾಳೆ, ನನ್ಗೆ ಈ ಬೆಡ್ ಬೇಡಪ್ಪ ಸಾಕು, ನೀವೇ ಬಂದು ಮಲ್ಕೋಬಿಡಿ, ನಾನು ನನ್ ಚಾಪೆ ಮೇಲೆ ಮಲ್ಕೋತೀನಿ ಆಯ್ತು ಅಂತೇಳಿ ಅಜಿತ್ ಬಂದ್ ಬೆಡ್ ಮೇಲೆ ಮಲ್ಕೋತಾನೆ. ಇಲ್ಲಿ ಭೂಮಿ ಆ ನೆಲದ ಮೇಲೆ ಚಾಪೆ ಮೇಲೆ ಮಲ್ಕೋತಾಳೆ. ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಇವನಿಗೆ ಯಾವಾಗ ಇಷ್ಟೆಲ್ಲ ಶ್ರಮ ಪಟ್ಟಿರ್ತಾನೆ ಪಾಪ. ಇದ್ರ ನಡುವೆ ಇದ್ದಕ್ಕಿದ್ದಂಗೆ ಇಲ್ಲಿ ಇನ್ನು ಬ್ಲಡ್ ಸ್ಯಾಂಪಲ್ ಕೊಟ್ಟೇ ಇಲ್ಲ, ಇನ್ನು ಡಿ ಎನ್ ಎ ಟೆಸ್ಟಿಗೆ ಹೇಳಿದ್ದಾರೆ, ಡಾಕ್ಟ್ರನು ಕೂಡ ಗೌಪ್ಯವಾಗಿ ಬರ ಹೇಳಿದಾನೆ ಅಜಿತ್ತು. ಜೊತೆಗೆ ಯಾವುದೇ ಕಾರಣಕ್ಕೂ ದೇವಿಯಾನಿಗಾಗ್ಲಿ ಮನೇಲಿ ಯಾರಿಗೂ ಗೊತ್ತಾಗ್ಬಾರ್ದು, ಶ್ರವಣು, ಸಂಗೀತ, ಅಜ್ಜಿ, ಇಲ್ಲಿ ಅಜಿತ ಇಷ್ಟರ ಮಧ್ಯೆ ಮಾತ್ರ ಇರ್ಬೇಕು ಈ blood sample, D N A test ಎಲ್ಲವೂ ಕೂಡ ಅಂತ ಹೇಳಿ ಡಾಕ್ಟ್ರು ಕೂಡ ಹೇಳಿರ್ತಾನೆ. ನಿಮ್ ಕಡೆಯವ್ರಿಗೂ ಯಾರಿಗೂ ಹೇಳ್ದಾಗೆ ಗೌಪ್ಯವಾಗಿ ಬನ್ನಿ ಅಂತಲೂ ಕೂಡ ಒಪ್ಸಿರ್ತಾನೆ. ಅದ್ರಂತೆ ಡಾಕ್ಟ್ರು ಬರ್ತಾ ಇರ್ತಾರೆ. ಇದ್ರ ನಡುವೆ ಇನ್ನು ಟೆಸ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಇಲ್ಲಾಗ್ಲೇ ಇಲ್ಲಿ ಇವಳು ಬಾಯಿನ ಬಿಟ್ಬಿಡ್ತಾಳೆ. ಅವಳು ನಿಜವಾದಂತ ಮನಸ್ವಿನಿ ಅಲ್ವೇ ಅಲ್ಲ, ಅಶ್ವಿನಿ ನಾಟಕ ಆಡಕ್ಕೋಸ್ಕರ ನಮ್ಮ ಅಮ್ಮ ಅವಳನ್ನ ಕರ್ಸಿರೋದು. ನಿಜವಾದಂತ ಮನಸ್ವಿನಿ ನನಗ್ ಗೊತ್ತು, ಅವಳು ಇಲ್ಲೇ ಇದ್ದಾಳೆ ಅಂತ ಹೇಳಿ ಭೂಮಿ ಕಡೆಗೆ ಕೈ ತೋರಿಸಿ, ಗೂಸ್ಲು ನೀನೇ ಮನಸ್ವಿನಿ ಅಂತಲೂ ಕೂಡ ಬಾಯ್ ಬಿಟ್ಬಿಡ್ತಾಳೆ. ಇತ್ತ ಅಜಿತ್ಗೂ ಆಶ್ಚರ್ಯ ಆಗ್ತದೆ, ಒಂದ್ ಕಡೆ ಸಂತೋಷನೂ ಆಗ್ತದೆ. ಆದ್ರೆ ದೇವ್ಯಾನಿ ಮುಗ್ದೋಯ್ತು, ಅವಳ ಕತೆ ಕಾದಿದೆ ಅಂತೂ ಅಜಿತನಿಂದ ಮಾರಿ ಹಬ್ಬ. ಇಲ್ಲಿಗೆ ಈ ಒಂದು ಕುತೂಹಲಕಾರಿಯಾದಂತಹ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button ಅನ್ನ ಪ್ರೆಸ್ ಮಾಡಿ ಪ್ಲೀಸ್. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.